ಎಲ್ಲರಿಗೂ ನಮಸ್ಕಾರ. Welcome back to my channel Saurabh Learning World. Guys, ಇವತ್ತು ನಾವು ಮೊಟ್ಟೆ ಕೋಳಿ ಸಾಂಬಾರನ್ನ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಮೊಟ್ಟೆ ಕೋಳಿ ಜೊತೆ ಚಿಲ್ಕವರೆ ಕಾಳನ್ನು ಹಾಕಿ ಸಾಂಬಾರು ಮಾಡೋದನ್ನು ನಾವು ತಿಳ್ಕೊಳ್ಳೋಣ ಗೈಸ್. ನೋಡ್ತಾ ಇರ್ಬೋದು, ಇಲ್ಲಿ 1.75 kg ಅಂದರೆ ಫುಲ್ಲು ಕೋಳಿ ಕ್ಲೀನಾಗಿ 1.75 kg ಕೋಳಿ ಇದೆ ಇಲ್ಲಿ. ಇದಕ್ಕೆ ನಾವು 2 ಈರುಳ್ಳಿ, 2 ಟೊಮೆಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾವು ಪುದೀನ ಹಾಕ್ತಾಯಿಲ್ಲ, ಬರೀ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀವಿ. ಇಲ್ಲಿ ಜಾರಿಗೆ ನೋಡ್ತಾ ಇರ್ಬೋದು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಒಗ್ಗರಣೆಗೆ ಫ್ರೆಂಡ್ಸ್. ಇಲ್ಲಿ ಈರುಳ್ಳಿ, 2 ಈರುಳ್ಳಿ ಸಂಪೂರ್ಣವಾಗಿ ಇಲ್ಲಿ ಹಾಕ್ಕೊತಾ ಇದ್ದೀವಿ. ಸೊ ಇದು ನಮ್ಮಮ್ಮ ಮಾಡ್ತಾ ಇರೋದು. ನಮ್ಮಮ್ಮ ಮಾಡಿದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ನೋಡ್ತಾ ಇರ್ಬೋದು, 2 ಟೊಮೊಟೊ, 2 ಈರುಳ್ಳಿ, ಜಾಸ್ತಿ ಮಸಾಲ ಏನೂ ಇಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು. ಇವರು ಯಾವ ಪುದೀನನೂ ಹಾಕ್ತಿಲ್ಲ, ನಾವಾಗಿದ್ದರೆ ಪುದೀನ, ಮೆಂತ್ಯ ಸೊಪ್ಪು ಎಲ್ಲ ಹಾಕ್ತಿದ್ವಿ. ಸೊ ಇವ್ರು ಯಾವ ಪುದೀನವನ್ನು ಹಾಕ್ತಾಯಿಲ್ಲ. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಯೆಲ್ಲೋ ಕಲರ್ ಯಾಕಪ್ಪ ಇದೆ ಅಂದರೆ ಇವರು ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಪೇಸ್ಟ್ ಮಾಡ್ಕೊತಾರೆ, ಹಾಗಾಗಿ. ಸೊ ಇಲ್ಲಿ ಸ್ವಲ್ಪ ನೀರು ಹಾಕ್ತಾಯಿದ್ದಾರೆ, ಜಾಸ್ತಿ ನೀರು ಹಾಕ್ಬೇಡಿ, ಯಾಕಂದರೆ ಟೊಮೊಟೊ ಈರುಳ್ಳಿಲೇ ನೀರು ಬಿಟ್ಕೊಳ್ಳುತ್ತೆ. ಇಲ್ಲಿ ಈ ರೀತಿ ಮಸಾಲೆ ಕಾಣುತ್ತೆ. ಈಗ ಸಾಂಬಾರಿಗೆ ಕಾಯಿ ಮಸಾಲೆ ಏನೇನು, ಹುರ್ಗಡ್ಲೆ, ಒಂದು ಸ್ಪೂನ್ ಗಸಗಸೆ, ಚಕ್ಕೆ ಲವಂಗ, ಮೆಣಸು ನೋಡ್ತಾ ಇರ್ಬೋದು, ಒಂದು 10 ಕಾಳು ಇರ್ಬೋದು ಅಷ್ಟೇ. ಇಲ್ಲಿ ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪುಡಿ, ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೋಡಿ, ಕಾಯಿ ಮತ್ತು ಮೆಣಸು, ಚಕ್ಕೆ ಲವಂಗ ಹಾಕ್ತಾಯಿದ್ದಾರೆ. ಈಗ ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಇವ್ರು ಸಪ್ರೇಟಾಗಿ ಮಾಡ್ಕೊಂಡಿದ್ದಾರೆ, ಕೆಲವರು ಒಟ್ಟಿಗೆನೂ ಕೂಡ ಮಾಡಿಸ್ಕೊತೀರಾ. ಸೊ ಸಾಂಬಾರು ಪುಡಿನ ಹಾಕ್ಕೊಬೇಕು. ಇಲ್ಲಿ ಹುರ್ಗಡ್ಲೆ ಮತ್ತು ಗಸಗಸೆನ ಹಾಕ್ಕೊತಿದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೊಗೊಂಡಿದ್ದಾರೆ. ಸೊ ಇದೆಲ್ಲನೂ ಹಾಕ್ಬಿಟ್ಟು ಇದಕ್ಕೆ ತಕ್ಕಷ್ಟು ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ನುಣ್ಣಗೆ ರುಬ್ಕೋಬೇಕು. ಈ ರೀತಿ ಕಾಣುತ್ತೆ ಮಸಾಲ. ಈಗ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರೇ ಇಟ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಇದು ವಿಷಲ್ ಹಾಕ್ಸ್ಬೇಕಾಗುತ್ತೆ, ಹಾಗಾಗಿ ಕುಕ್ಕರಲ್ಲೇ ಮಾಡ್ಕೊಳ್ಳಿ, ಅದು ಬೆಸ್ಟ್ ಆಗಿರುತ್ತೆ. ಈಗ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪನೇ ಒಂದು 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದಾರೇನೋ ಅಷ್ಟೇ, ಯಾಕಂದರೆ ಕೋಳಿಲೇ ಎಣ್ಣೆ ಬಿಡುತ್ತೆ ಅಂತ.
ಈಗ ಎಣ್ಣೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಾಯಕ್ಕೆ ಬಿಟ್ಬಿಡಿ. ಅದಾದಮೇಲೆ ಒಂದು ಸ್ಪೂನ್ ಕಸೂರಿ ಮೇಥಿನ ಹಾಕ್ಕೊಳ್ಳಿ. ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಒಗ್ಗರಣೆಗೆ ಹಾಕಿದ್ರೆ. ಹಾಗಾಗಿ ಕಸೂರಿ ಮೇಥಿ ಹಾಕ್ಬಿಟ್ಟು ಇಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕಿ, ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೆರಡೇ ಸಾಕು, ಇನ್ನೇನು ಬೇಡ. ಟೊಮೊಟೊ ಏನು ಕಟ್ ಮಾಡಿ ಹಾಕ್ಕೊಂಡಿಲ್ಲ ಇವರು. ಸೊ ರುಬ್ಬಿರೋದಕ್ಕೆ ಏನಿದೆ ಆ ಮಸಾಲೆ ಅಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಫ್ರೈ ಮಾಡಾದಮೇಲೆ ನಾವು ಹಸಿ ಮಸಾಲೆನ ಹಾಕೋಬೇಕಾಗುತ್ತೆ. ಹಸಿ ಮಸಾಲೆ ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ವಲ್ಲ, ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕೋಬೇಕಾಗುತ್ತೆ. ಈರುಳ್ಳಿನ ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಫ್ರೈ ಮಾಡಿದ್ರೇ ಸಾಕು. ನೀವು ಅರಿಶಿನ ಪುಡಿನ ಈಗ ಕೂಡ ಹಾಕ್ಬೋದು ಅಥವಾ ಖಾರಕ್ಕೆ ಕೂಡ ಹಾಕ್ಕೊಂಡು ರುಬ್ಕೋಬೋದು. ನೋಡ್ತಾ ಇರ್ಬೋದು ನಮ್ಮಮ್ಮ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ. ಅಂದರೆ ಟ್ರಾನ್ಸ್ಪರೆಂಟ್ ಕಲರ್ ಆಗೋಷ್ಟು ಫ್ರೈ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತೆ. ನೋಡೋಕ್ಕಿಷ್ಟು ಸಿಂಪಲ್ ಅನ್ನಿಸ್ಬೋದು ನಿಮಗೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಸಾಂಬಾರೆಲ್ಲ ಮಾಡೋದನ್ನು ಶೂಟ್ ಮಾಡಿಬಿಟ್ಟು ನಾನು ಊಟ ಎಲ್ಲ ಮಾಡಿ ಈಗ ವಾಯ್ಸ್ ಓವರ್ ಕೊಡೋಕೆ ಕೂತಿದ್ದೀನಿ. ಹಾಗಾಗಿ ನಾನು ಹೇಳ್ತಿದ್ದೀನಿ, ನಾನು ಟೇಸ್ಟ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ, ಸಾಂಬಾರು ಮಾತ್ರ ತುಂಬ ಚೆನ್ನಾಗಿತ್ತು. ಈಗ ನೋಡ್ತಾ ಇರ್ಬೋದು ಹಸಿ ಮಸಾಲೆ ಹಾಕ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸ್ಮೆಲ್ಲು ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇದಕ್ಕೇ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿರೋದ್ರಿಂದ ನೀವು ಮತ್ತೆ ಚಿಕನಿಗೆ ಮತ್ತೆ ಪದೇ ಪದೇ ಹಾಕೋದೇನು ಬೇಡ. ಏನು ಹಾಕಿದಿರೋ ಇಷ್ಟು ಸಾಕು. 2 ಸ್ಪೂನು 3 ಸ್ಪೂನೇ ಹಾಕಿರ್ಬೋದು ಅವರು, ಬಟ್ ಸಾಕು, ಅಷ್ಟೇ ಸಾಕಾಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಫ್ರೈ ಆಗ್ತಿದೆ ಅಂತ. ಇದೊಂದು ಫ್ರೈ ಮಾಡುವಾಗ ಒಂದು ಸ್ಮೆಲ್ ಹೊಡೆಯುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಆ ಸ್ಮೆಲ್ಲಿಗೇ ನಿಮಗೆ ಹೊಟ್ಟೆ ಹಸಿಯೋಕ್ಕೆ ಶುರು ಆಗುತ್ತೆ. ಇಲ್ಲಿ ನೋಡ್ಬೋದು ಚೆನ್ನಾಗಿ ತೊಳ್ಕೊಂಡಿರೋ ಅಂತಹ ಮೊಟ್ಟೆ ಕೋಳಿ ಮಾಂಸ ಇದು ಚೆನ್ನಾಗಿ ತೊಳ್ಕೊಬೇಕು ಫಸ್ಟು. ಸೊ ಹಾಕ್ಕೊಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸ್ ಮಾಡ್ತಾರೆ ಅಂತ. ಈಗ ಬರೀ ಮೊಟ್ಟೆ ಮಾತ್ರ ಹಾಕ್ಕೊಳ್ಳಿ. ನೆಕ್ಸ್ಟು ನೀವು ಈಗ ಚಿಕನ್ ಮಾತ್ರ ಹಾಕ್ಕೊಳ್ಳಿ. ನೆಕ್ಸ್ಟ್ ನೀವು ಮೊಟ್ಟೆ ಬರುತ್ತಲ್ಲ ಅದನ್ನು ಲಾಸ್ಟಿಗೆ ಹಾಕ್ಕೊಳ್ಳಿ ಕುದಿಯುವಾಗ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗಲೇ ಮೊಟ್ಟೆ ಹಾಕ್ಬಿಟ್ರೆ ಒಡೆದೋಗ್ಬಿಡುತ್ತೆ, ಇಲ್ಲ ಜಾಸ್ತಿ ಬೆಂದು ಸಾಂಬಾರಲ್ಲೇ ಕಲಸೋಗ್ಬಿಡುತ್ತೆ. ಹಾಗಾಗಿ ಈಗ ಏನು ಕಾಯಿ ಮಸಾಲೆ ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೀವು ಇದನ್ನು ಮತ್ತೆ ಏನು ರುಬ್ಬಿರ್ತೀರೋ ಜಾರಲ್ಲಿ ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ನೀವು ಇದಕ್ಕೆ ಸೇರಿಸ್ಕೊಂಬಿಡಿ. ಎಷ್ಟು ತೆಳ್ಳಗೆ ಬೇಕು ನಿಮಗೆ ಅಥವಾ ಗಟ್ಟಿಗೆ ಬೇಕು. ಕೆಲವರು ತುಂಬ ತೆಳ್ಳಗೆ ತಿಂತಾರೆ, ಕೆಲವರು ಸ್ವಲ್ಪ ಗಟ್ಟಿಗೆ ತಿಂತಾರೆ. ಇದೆಲ್ಲದಕ್ಕೂ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆ, ನೀರು ದೋಸೆಗಂತೂ ಸೂಪರ್ ಕಾಂಬಿನೇಷನ್ನು. ಹಾಗಾಗಿ ನೀವು ನೀರು ದೋಸೆಗಾದರೆ ನೀವು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾವು ಮುದ್ದೆ ಅನ್ನಕ್ಕೆ ಮಾಡ್ಕೊತಿರೋದ್ರಿಂದ ನಮಗೆ ಸ್ವಲ್ಪ ತೆಳುವಿದ್ರೆ ಚೆನ್ನಾಗಿ ಅನಿಸುತ್ತೆ. ನೋಡ್ತಾ ಇರ್ಬೋದು, ಎಷ್ಟು ಬೇಕಷ್ಟು ನೀರು ಹಾಕ್ಕೊತಾ ಇದ್ದಾರೆ. ಸೊ ಕಲರು ಅಷ್ಟೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಈಗ ಕುದಿಯೋಕ್ಕೆ ಬಿಡ್ತಾರೆ. ಈಗ ಅವ್ರಿಗೆ ಸ್ವಲ್ಪ ನೀರು ಬೇಕು ಅನಿಸುತ್ತೆ, ಹಂಗಾಗಿ ಮತ್ತೆ ಸ್ವಲ್ಪ ನೀರು ಹಾಕ್ಕೊತಾರೆ. ನೋಡಿ ಫ್ರೆಂಡ್ಸ್, ಈ ಅಳತೆಯಲ್ಲಿ ಮಾಡಿದ್ರೆ ನೀವು ವಿಷಲ್ ಆಗೋ ಅಷ್ಟೊತ್ತಿಗೆ ಕರೆಕ್ಟ್ ಅಳತೆಯಲ್ಲಿ ಸಾಂಬಾರಾಗಿರುತ್ತೆ. ನೋಡ್ತಾ ಇರ್ಬೋದು, ಇಷ್ಟು ಸಾಕು. ಈಗ ಕುದಿಯೋಕ್ಕೆ ಬಿಟ್ಟುಬಿಡೋಣ. ಸೊ ಫಸ್ಟು ಉಪ್ಪು ಹಾಕೊಂಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ಟು ನೋಡಿ ಎಷ್ಟು ಹಾಕ್ತಿದ್ದಾರೆ ಅಂದರೆ ಇವ್ರದ್ದೆಲ್ಲ ಕೈ ಅಳತೆ ಅಂತಾರಲ್ಲ ಆ ರೀತಿ, ನಾವೆಲ್ಲ ಸ್ಪೂನ್ ಅಳತೆ, ಇವ್ರದ್ದೆಲ್ಲ ಕೈ ಅಳತೆ. ಸೊ ಈಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಮಿಕ್ಸ್ ಮಾಡಾದ್ಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಏನೂ ಉದುರಿಸ್ತಿಲ್ಲ ಇವರು, ಜಸ್ಟ್ ಹಂಗೆ ಒಂದು ವಿಷಲ್ ಹಾಕಿಸ್ತಾರೆ. ಇದು 3 ವಿಷಲ್ ಹಾಕ್ಸಿದ್ರೆ ಸಾಕು ಫ್ರೆಂಡ್ಸ್. ನಾವು ತಂದಿರೋ ಕೋಳಿಗೆ 3 ಹಾಕ್ಸಿದ್ರೆ ಸಾಕು, ಕೆಲವರು 5 ಹಾಕ್ಸಿದ್ರೆ ಬೆಂದಿರಲ್ಲ. ಸೊ ನೋಡಿಕೊಂಡು ನೀವು ವಿಷಲ್ ಹಾಕಿಸ್ಕೊಳ್ಳಿ. ಈ ರೀತಿ ವಿಷಲ್ ನೋಡಿ ಇಲ್ಲಾಗಿದೆ 3 ವಿಷಲ್ಲು. ಸೊ ಈಗ ಓಪನ್ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಅವರು ಹಾಕಿದ್ದೆಷ್ಟು ಎಣ್ಣೆ ಇಲ್ಲಿ ತೇಲ್ತಿರೋದು ನೋಡಿ, ಎಷ್ಟು ಎಣ್ಣೆ ತೇಲ್ತಿದೆ ಅಂತ. ಹಾಗಾಗಿ ನೀವು ಚಿಕನ್ ಸಾರು ಅಥವಾ ನಾಟಿ ಕೋಳಿ ಸಾಂಬಾರಿಗೆ ಜಾಸ್ತಿ ಎಣ್ಣೆ ಹಾಕೊಳಕ್ಕೆ ಹೋಗ್ಬಿಡಿ. ನೋಡಿ, ಕೆಲವರು ಎಣ್ಣೆನೇ ಹಾಕೊಳ್ಳಲ್ಲ, ಆ ರೀತಿ ಮಾಡ್ತಾರೆ. ಸೊ ಈ ರೀತಿ ಇಷ್ಟು ತೆಳ್ಳಗಾಗಿದೆ. ಯಾಕಪ್ಪ ಇಷ್ಟೊಂದು ತೆಳ್ಳಗಿದೆ ಅಂದರೆ ಇಲ್ಲಿ ನೆಕ್ಸ್ಟ್ ನಾವು ಮೊಟ್ಟೆ ಹಾಕ್ಕೊಬೇಕು. ಮೊಟ್ಟೆ ಗುದ್ದಿ ಅಂತಾರಲ್ಲ, ಆ ರೀತಿ ಮೊಟ್ಟೆ ಗುದ್ದಿನ ಹಾಕೊಬೇಕು. ಆಮೇಲೆ ನಾವು ಕಾಳು ಕೂಡ ಹಾಕೊಳ್ಳೋದಿದೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಚೆನ್ನಾಗಿ ಕುದ್ದು ಅದು ಬೇಯುತ್ತೆ, ಮತ್ತು ಸಾಂಬಾರು ಕೂಡ ಗಟ್ಟಿಯಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಒಂದು ಕುದಿಯುವ ಹಂತದಲ್ಲಿ ನೀವು ಚಿಲ್ಕವರೆ ಅಥವಾ ಇದ್ಕಿದವರೆ ಕಾಳು ಸಾರು, ಆಮೇಲೆ ಅಂಬ್ರಿ ಕಾಳು ಸಾಂಬಾರು, ಸೊ ಈ ರೀತಿ ಹೇಳ್ತಾರೆ. ಆ ರೀತಿ ನೀವು ಅವರೆಕಾಳನ್ನು ಹಾಕ್ಕೊಬೇಕು. ಅವರೆಕಾಳು ಸೀಸನಲ್ಲಂತೂ ಇದು ಮಸ್ಟ್, ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾರ್ಯಾರ ಮನೇಲಿ ಮಾಡ್ತಾರೆ ಅಂತ. ನೋಡ್ತಾ ಇರ್ಬೋದು, ಚಿಕನ್ ಸಾಂಬಾರು, ಬಿಸಿ ಬಿಸಿ ಅನ್ನ ಸೂಪರಾಗಿರುತ್ತೆ. ಹೊಗೆ ಬರ್ತಿರೋದ್ರಲ್ಲೇ ನಿಮ್ಗೆ ನೋಡ್ತಾ ಇರ್ಬೋದು, ಸಖತ್ ಟೇಸ್ಟಿಯಾಗಿತ್ತು. Thank you friends, please subscribe ಮಾಡಿ.